ಇದನ್ನು ಬರೆದವರು ಪಂಪ. ಪಂಪನನ್ನು ಆದಿಕವಿ ಅಂತ ಕರೆಯುತ್ತಾರೆ. ಪಂಪನು ದುಂದುಬಿ ಸಂಸ್ಥಾನದಲ್ಲಿ ಹುಟ್ಟಿದನು. ಪಂಪನು ತಂದೆ ಭೀಮಪ್ಪಯ್ಯ, ತಾಯಿ ಅಪ್ಪಣ್ಣಬ್ಬೆ. ಪಂಪನು ತಮ್ಮ ಜಿನಸೇನ. ಅವರು ಪೂರ್ವ ಪೂರ್ವ ಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಎಂಬ ಕೃತಿಯನ್ನು ಬರೀತಾರೆ. ಮೊದಲನೇದಾಗಿ ಪಂಪನ ಸಾಹಿತ್ಯಗಳನ್ನು ನೋಡೋದಾದರೆ ಆದಿಪುರಾಣ ಮತ್ತು ಇನ್ನೊಂದಾಗಿ ವಿಕ್ರಮಾರ್ಜುನ ವಿಜಯ. ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ. ಆದಿಪುರಾಣದಲ್ಲಿ ಹದಿನಾರು ಭಾಗಗಳನ್ನು ಹೊಂದಿದೆ ಮತ್ತು ವಿಕ್ರಮಾರ್ಜುನ ವಿಜಯದಲ್ಲಿ ಹದಿನಾಲ್ಕು ಭಾಗಗಳನ್ನು ಹೊಂದಿದೆ. ಈ ಪಾಠವನ್ನು ಆದಿಪುರಾಣದಿಂದ ಆಯ್ದುಕೊಳ್ಳಲಾಗಿದೆ. ಪಂಪನಿಗೆ ಪ್ರಮುಖವಾಗಿ ಪ್ರಮುಖ ಬಿರುದುಗಳಿವೆ. ಆದಿಕವಿ, ಜಗದ ಕವಿ, ಮಹಾಕವಿ, ರತ್ನತ್ರಯ ಎಂಬ ಕವಿಗಳಿವೆ. ಪಂಪನು ಎರಡನೇ ಅರಿಕೇಸರಿ ಆಸ್ಥಾನದಲ್ಲಿ ಮಂತ್ರಿಯಾಗಿ ಕೆಲಸವನ್ನು ಮಾಡುತ್ತಾನೆ. ಪಂಪನು ತಾನೊಂದೇ ವಲಂ ಎಂಬ ಧರ್ಮೋಕ್ತಿಯೊಂದು ಭಕ್ತಿಯನ್ನು ಆಚರಣೆ ಮಾಡುತ್ತಾನೆ. ಇವನು ಸಾಹಿತ್ಯಿಕವಾಗಿ ಗಣಿತಶಾಸ್ತ್ರದಲ್ಲಿ, ಖಗೋಳಶಾಸ್ತ್ರದಲ್ಲಿ ಮತ್ತು ಸಾಧನೆಯನ್ನು ಮಾಡಿದ್ದಾನೆ. ಪಾಠಕ್ಕೆ ಬರುವುದಾದರೆ ಭರತ ಮತ್ತು ಬಾಹುಬಲಿ. ಭರತ ಮತ್ತು ಬಾಹುಬಲಿಯ ತಂದೆ ಋಷಭನಾಥ. ಈ ಋಷಭನಾಥನು ಜೈನ ಧರ್ಮದ ಮೊದಲ ತೀರ್ಥಂಕರನಾಗಿರುತ್ತಾನೆ. ಋಷಭನಾಥನು ಮೊದಲ ಆದಿ ಕವಿ ಎಂದು ಕರೆಯಬಹುದು. ಋಷ ಇಪ್ಪತ್ಮೂರನೇ ಇಪ್ಪತ್ಮೂರನೇ ತೀರ್ಥಂಕರು ಎಂದರೆ ಪಾರ್ಶ್ವನಾಥ, ಇಪ್ಪತ್ನಾಲ್ಕನೇ ತೀರ್ಥಂಕರು ಎಂದರೆ ಮಹಾವೀರ ಅಂತ ಕರೀಬಹುದು. ಹೀಗೆ ಆದಿನಾಥನ ಮಕ್ಕಳು ಭರತ ಮತ್ತು ಬಾಹುಬಲಿ. ಆದಿನಾಥನ ಮಕ್ಕಳು ಮೂರು ಜನ ಮಕ್ಕಳು ಇರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಭರತ ಮತ್ತು ಬಾಹುಬಲಿಯ ಬಗ್ಗೆ ಹೇಳಲು ಬರ್ತಾರೆ. ಭರತ ಇಡೀ ವಿಶ್ವವನ್ನೇ ಗೆದ್ದಿರುವಂತಹ ಅರಸ. ಈ ಅರಸನಲ್ಲಿ ಇಡೀ ವಿಶ್ವವನ್ನೇ ಗೆದ್ದಿರುವಂತಹ ಭರತನು ಒಂದು ಚಕ್ರ ಒಂದು ಚಕ್ರವನ್ನು ತಗೊಂಡ್ಬಂದು ಧರ್ಮಯುದ್ಧದಲ್ಲಿ ಒಂದು ಚಕ್ರವನ್ನು ತಂದಿರುತ್ತಾನೆ. ಅವರ ತಂದೆ ಇಡೀ ವಿಶ್ವವನ್ನೇ ಗೆದ್ದಿರುತ್ತಾನೆ. ಆದರೆ ಅವನು ವೈರಾಗ್ಯವನ್ನು ಮೂಡಿಸಿ ಈ ಭಕ್ತಿಯಿಂದ ಸನ್ಯಾಸವನ್ನು ವ್ರತ ಮಾಡುತ್ತಾನೆ. ನಂತರ ಭರತನು ದೊಡ್ಡ ಮಗನೆಂದು ಅವನಿಗೆ ಸಾಮ್ರಾಜ್ಯವನ್ನು ಬಿಟ್ಟುಕೊಡುತ್ತಾನೆ. ಆಗ ಭರತನು ನಾನು ಇಡೀ ವಿಶ್ವವನ್ನೇ ಗೆಲ್ಲಬಲ್ಲೆ ಎಂಬಂತೆ ಚಕ್ರವನ್ನು ಹಿಡಿದುಕೊಂಡು ಇಡೀ ದೇಶದ ಜನ ರಾಜ್ಯವನ್ನು ಸೋಲಿಸುತ್ತಾ ಬರುತ್ತಾನೆ. ಆಗ ಎಲ್ಲ ರಾಜ್ಯವನ್ನು ಸೋಲಿಸಿ ಬರುವಂತಹ ಸಂದರ್ಭದಲ್ಲಿ, ಅಯೋಧ್ಯೆಗೆ ಬಂದಂತಹ ಸಂದರ್ಭದಲ್ಲಿ ಎಲ್ಲ ರಾಜ್ಯವನ್ನು ಗೆದ್ದಿದ್ದೇನೆ ನಾನು, ನಾನು ಯಾರು ಸೋಲಿಸುವುದಿಲ್ಲ ಎಂಬ ಮಾತನ್ನು ಹೇಳುತ್ತಾನೆ. ಆದರೆ ಅಯೋಧ್ಯೆ ದ್ವಾರ ಬಾಗಿಲಿಗೆ ಬಂದಾಗ ಚಕ್ರವು ಅಲ್ಲಿ ನಿಲ್ಲುತ್ತದೆ. ಏಕೆಂದರೆ ತಮ್ಮ ತಮ್ಮ ಬಾಹುಬಲಿಯು ಅವಕ್ಕಿಂತ ಧೀರ ಶೂರನಾಗಿರುತ್ತಾನೆ. ಆದ ಕಾರಣ ಆ ಚಕ್ರವು ಅಲ್ಲೇ ನಿಂತಿರುತ್ತದೆ. ಆ ಚಕ್ರವು ನಿಂತ ಸಂದರ್ಭದಲ್ಲಿ ಭರತನು ಹೀಗೆ ಹೇಳುತ್ತಾನೆ, ಯಾಕೆ ಚಕ್ರ ನಿಂತಿದೆ ಅಂತ ಕೇಳುತ್ತಾನೆ. ಆಗ ಭರತನು ನನಗಿಂತ, ಅವನ ಮಂತ್ರಿ ಹೇಳ್ತಾನೆ, ನಿನಗಿಂತ ಧೀರಶೂರನಾಗಿರುವ ತಮ್ಮ ಸಾಮ್ರಾಜ್ಯವನ್ನು ಬಿಟ್ಟುಕೊಡಲಾರ, ಹಾಗಾಗಿ ನೀನು ಅವನನ್ನು ಅಲ್ಲಿ ಮೊದಲು ಯುದ್ಧವನ್ನು ಮಾಡು ಅಂತ ಹೇಳುತ್ತಾನೆ. ಆಗ ಭರತನು ಅಭಿಮಾನದಿಂದ ಕೇಳಿದರೆ ಅವನು ತಮ್ಮ ಸಾಮ್ರಾಜ್ಯವನ್ನು ಬಿಟ್ಟುಕೊಡ್ತಿದ್ದನು. ಆದರೆ ಅವನು ಯುದ್ಧ ಮಾಡುವುದರ ಮೂಲಕ ಸಾಮ್ರಾಜ್ಯವನ್ನು ಕಿತ್ತುಕೊಳ್ಳಬೇಕು ಎಂಬ ಇದರಿಂದಾಗಿ ಯುದ್ಧವನ್ನು ಪ್ರಾರಂಭ ಮಾಡ್ತಾರೆ. ಇದರಲ್ಲಿ ಪ್ರಮುಖವಾಗಿ ಮೂರು ಯುದ್ಧಗಳನ್ನು ಮಾಡ್ತಾರೆ. ಅವುಗಳೆಂದರೆ ಪ್ರಮುಖವಾಗಿ ದುಷ್ಟಯುದ್ಧ. ದುಷ್ಟಯುದ್ಧ ಮಾಡುವ ಕಾರಣ ಭರತ ಮತ್ತು ಬಾಹುಬಲಿಯ ಹಿರಿಯ ಪರಂಪರೆಯಾದ ವ್ಯಕ್ತಿಗಳು ಅಹಿಂಸೆಯನ್ನು ಪಾಲನೆ ಮಾಡಬೇಕು. ಜೈನ ಧರ್ಮ ಪ್ರಕಾರ ಅಹಿಂಸೆಯನ್ನು ಪಾಲನೆ ಮಾಡಬೇಕೆಂಬ ಸಲುವಾಗಿ ಭರತನ ಹಿರಿಯ ವಂಶಸ್ಥರು ಮತ್ತು ಬಾಹುಬಲಿಯ ಹಿರಿಯ ವಂಶಸ್ಥರು ಕೂಡಿ ಅಹಿಂಸೆಯ ಮೂಲಕ ಮೂರು ಯುದ್ಧಗಳನ್ನು ನೀಡುತ್ತಾರೆ. ಅದರಲ್ಲಿ ಪ್ರಮುಖವಾಗಿ ದುಷ್ಟಯುದ್ಧ. ದುಷ್ಟ ಯುದ್ಧ ಎಂದರೆ ಭರತ ಮತ್ತು ಬಾಹುಬಲಿಯ ಅಪೋಸಿಟ್, ಅಂದರೆ ವಿರುದ್ಧವಾಗಿ ನಿಲ್ಲಿಸಿ ಒಬ್ಬರೊಬ್ಬರನ್ನು ಕಣ್ಣನ್ನು ಬೆಳಕಿಸಲಾರದಂತೆ ಮಾಡುವಂತಹ ಸಂದರ್ಭ. ಇದರಲ್ಲಿ ಭರತನು ಸೋಲುತ್ತಾನೆ. ನಂತರ ಜಲಯುದ್ಧ ಬಂದಂತಹ ಸಂದರ್ಭದಲ್ಲಿ ಭರತ ಮತ್ತು ಬಾಹುಬಲಿ ನೀರಿನಲ್ಲಿ ನಿಂದಿರಿಸಿ ಅದರಲ್ಲಿ ಯಾರನ್ನು ನೀರು ಅತಿ ಹೆಚ್ಚಾಗಿ ಎರಚುತ್ತಾರೋ ಅವರು ಈ ಯುದ್ಧದಲ್ಲಿ ಗೆದ್ದಂತೆ. ಇದರಲ್ಲಿ ಬಾಹುಬಲಿ ಅತ್ಯಂತ ಶಕ್ತಿ ಶೂರ ಅಂತ ಹೇಳಬಹುದು. ಇದರಲ್ಲಿ ಭರತನು ವಿಶ್ವವನ್ನೇ ಗೆದ್ದಿರ್ತಾನೆ. ಆದರೆ ಆದರೆ ಬಾಹುಬಲಿಯ ಮುಂದೆ ಇದರಲ್ಲಿ ಸಹ ಸೋಲುತ್ತಾನೆ. ನಂತರ ಮಲ್ಲಯುದ್ಧ, ಇದು ಒಂದು ಕುಸ್ತಿ ಎಂದು ಹೇಳಬಹುದು. ಮಲ್ಲಯುದ್ಧದಲ್ಲಿ ಭರತನು ಅತ್ಯಂತ ಶೂರನಾಗಿದ್ದರೂ ಸಹ ಬಾಹುಬಲಿಯ ಮುಂದೆ ಸೋಲಬೇಕಾಗುತ್ತದೆ. ಆದರೆ ಬಾಹುಬಲಿ ಸೋಲುತ್ತಾನೆ ಎಂಬ ಕಾರಣಕ್ಕೆ ತಮ್ಮನ ಮೇಲೆ ಚಕ್ರವನ್ನು ಎಸೆಯುವುದರ ಮೂಲಕ ತನ್ನ ಸಾಮ್ರಾಜ್ಯವನ್ನು ಕಿತ್ತುಕೊಳ್ಳುವ ಒಂದು ಇದು ಮಾಡ್ತಾನೆ. ಆದರೆ ಬಾಹುಬಲಿಯು ಅತ್ಯಂತ ಧೀರಶೂರನಾಗಿರ್ತಾನೆ. ಬಾಹುಬಲಿಯು ತನ್ನ ಅಣ್ಣನ ಇಡೀ ವಿಶ್ವವನ್ನೇ ಗೆದ್ದಿರುವಂತ ನಮ್ಮ ಅಣ್ಣ ನನ್ನಿಂದ ಸೋಲಲ್ಪಟ್ಟ ಎಂಬ ಮಾತು ಬರಬಾರದೆಂದು ತಾನೇ ಸನ್ಯಾಸಿಯನ್ನು ವ್ರತ ಮಾಡಿ ಕಾಡಿಗೆ ಹೋಗಿ ತನ್ನ ಅಣ್ಣನಿಗೆ ತನ್ನ ಸಾಮ್ರಾಜ್ಯವನ್ನು ಬಿಟ್ಟು ಕಾಡಿಗೆ ಹೋಗ್ತಾನೆ.